ಪ್ರತಿದಿನ ನಡೆಯುವಂತಹ ಅನ್ನಪ್ರಸಾದದ ಸೇವೆ ಏನಿದೆ ಈ ಬಾರಿ ದೀಪೋತ್ಸವದ ಸಂದರ್ಭದಲ್ಲಿ ಹೇಗೆ ನಡೀತಾ ಇದೆ ಅದು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದು ಆ ಭಗವಂತನೇ ನಡೆಸಿಕೊಡ್ತಾ ಇರುವಂತಹ ಕೈಂಕರ್ಯ.
ಕ್ಷೇತ್ರದ ಚತುರ್ದಾನಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಯಾವುದು ಅಂತ ಹೇಳಿದ್ರೆ ಅನ್ನದಾನ. ಯಾಕೆಂತ ಹೇಳಿದ್ರೆ ಅನ್ನಬ್ರಹ್ಮನ ನೆಲೆವೀಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಕರೀತಾರೆ.
ಕಹಳೆ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಧರ್ಮಸ್ಥಳದಲ್ಲಿ ದೀಪೋತ್ಸವ ನಡೀತಾ ಇದೆ. ಇದು ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಬಹಳ ಅದ್ಧೂರಿತನವನ್ನು ಹೊಂದಿರುವಂತಹ ಹಬ್ಬ. ವಿಶೇಷವಾಗಿ ಇಲ್ಲಿ ಕರಾವಳಿ ಮಾತ್ರ ಅಲ್ಲದೆ ಸಾವಿರಾರು ಜನಸಂಖ್ಯೆ ಎಲ್ಲೆಲ್ಲಿಂದನೂ ಬಂದು ಭಗವಂತನ ದರ್ಶನದ ಜೊತೆಗೆ ಈ ದೀಪೋತ್ಸವದ ಅದ್ಧೂರಿತನವನ್ನು ಸವಿತಾರೆ. ಆದರೆ ಬಂದಿರೋರ ಹಸಿವನ್ನು ಕೂಡ ತಣಿಸಬೇಕಲ್ಲ, ಹಾಗಾಗಿ ಪ್ರತಿದಿನ ನಡೆಯುವಂತಹ ಅನ್ನಪ್ರಸಾದದ ಸೇವೆ ಏನಿದೆ ಈ ಬಾರಿ ದೀಪೋತ್ಸವದ ಸಂದರ್ಭದಲ್ಲಿ ಹೇಗೆ ನಡೀತಾ ಇದೆ ಅದು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದು ಆ ಭಗವಂತನೇ ನಡೆಸಿಕೊಡ್ತಾ ಇರುವಂತಹ ಕೈಂಕರ್ಯ. ಹಾಗಾಗಿ ಆ ಭಗವಂತ ಏನೆಲ್ಲ ಚಮತ್ಕಾರವನ್ನು ತೋರಿಸಿದಾನೆ ಈ ಅನ್ನಪೂರ್ಣ ಛತ್ರದಲ್ಲಿ ಅಂತ ಕೇಳ್ಕೊಂಡು ಬರೋಣ. ದೇವಸ್ಥಾನ ಅಂತ ಹೇಳಿದ್ರೆ ಅಲ್ಲಿನ ಅನ್ನಪ್ರಸಾದಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಬಹುಶಃ ಭಗವಂತನ ಆ ಒಂದು ಆಶೀರ್ವಾದದ ಜೊತೆಗೆ ಅನ್ನಪ್ರಸಾದವನ್ನು ಸೇವಿಸದೆ ಹೋದರೆ ಈ ದರ್ಶನ ಕೂಡ ಪೂರ್ತಿಯಾಗುವುದಿಲ್ಲ. ಹಾಗೆಯೇ ಬಂದ ಭಕ್ತಾದಿಗಳಿಗೆ ಹೊಟ್ಟೆ ತುಂಬ ಊಟ, ಅದರ ಜೊತೆಗೆ ಶುಚಿತ್ವ, ಇದೆರಡನ್ನೂ ಕೂಡ ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳ ಜವಾಬ್ದಾರಿಯಿಂದ ಆ ಒಂದು ಕೆಲಸವನ್ನ ನಿರ್ವಹಿಸಬೇಕಾಗ್ತದೆ.
ನಮಗೆ ಈ ಅನ್ನಪೂರ್ಣ ಛತ್ರದಲ್ಲಿ ಸುಬ್ರಹ್ಮಣ್ಯ ಪ್ರಸಾದ್ ಅವರು ಸಿಕ್ಕಿದ್ದಾರೆ. ಹಾಗಾಗಿ ಅನ್ನಪ್ರಸಾದದ ಬಗ್ಗೆ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಇಲ್ಲಿ ಸಾಕಷ್ಟು ಜನರಿಗೆ, ಭಕ್ತಾದಿಗಳಿಗೆ ಪ್ರತಿ ಬಾರಿ ಕೂಡ ಪ್ರತಿದಿನ ಕೂಡ ಅನ್ನಪ್ರಸಾದ ನಡೆಯುವಂಥದ್ದು ಅದು ಸಾಮಾನ್ಯ. ಆದರೆ ದೀಪೋತ್ಸವ ಅಂತ ಹೇಳಿದರೆ ಇಲ್ಲಿ ಜನರಿಗೆ ಜನರ ಮಧ್ಯೆ ಕಾಲಿಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಂತರ ಕಮ್ಮಿ ಇರ್ತದೆ, ಅಷ್ಟು ಜನಸಂಖ್ಯೆ ಇರ್ತದೆ. ಈ ಸಂದರ್ಭದಲ್ಲೂ ಕೂಡ ಎಲ್ಲರಿಗೂ ಹೊಟ್ಟೆ ತುಂಬಿಸ್ಲಿಕ್ಕೆ ಸಾಧ್ಯನಾ ಅಂತ?
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಚತುರ್ದಾನಗಳಲ್ಲಿ ಅತ್ಯಂತ ಪ್ರಮುಖವಾದುದು ಯಾವುದು ಅಂತ ಹೇಳಿದ್ರೆ ಅನ್ನದಾನ. ಯಾಕೆಂತ ಹೇಳಿದ್ರೆ ಅನ್ನಬ್ರಹ್ಮನ ನೆಲೆವೀಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಕರೀತಾರೆ. ಪರಮಪೂಜ್ಯ ವೀರೇಂದ್ರ ಹೆಗಡೆಯವರು, ಹಾಗೆ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರು, ಮಾತೃಶ್ರೀ ಹೇಮಾವತಿ ಹೆಗಡೆಯವರು, ಹಾಗೆ ಗೌರವಾನ್ವಿತ ಸುರೇಂದ್ರ ಕುಮಾರ್ ಅವರು, ಪೂಜ್ಯರ ಕುಟುಂಬದ ಎಲ್ಲ ಸದಸ್ಯರ ಒಂದು ಸಲಹೆ ಮಾರ್ಗದರ್ಶನದಂತೆ ಕ್ಷೇತ್ರದಲ್ಲಿ ಅನ್ನದಾನವು ಅದ್ಭುತವಾಗಿ ಕಳೆದ ಕೆಲವಾರು ದಶಕಗಳಿಂದ ನಡ್ಕೊಂಡು ಬಂದಿದೆ. ವಿಶೇಷವಾಗಿ ಲಕ್ಷದೀಪೋತ್ಸವದ ಸಂದರ್ಭ, ಲಕ್ಷದೀಪೋತ್ಸವದ ಈ 5 ದಿನಗಳ ಕಾಲ ಪ್ರತಿ ದಿವಸವೂ ಕೂಡ ದೊಡ್ಡ ಸಂಖ್ಯೆಯ ಭಕ್ತರು ಬರ್ತಾರೆ. ಅದರಲ್ಲಿ ಕೂಡ ಕೊನೆಯ 2 ದಿವಸ ಲಕ್ಷಾಂತರ ಮಂದಿ ಭಕ್ತರು ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಈ ಒಂದು ಲಕ್ಷದೀಪೋತ್ಸವವನ್ನು ನೋಡುವುದಕ್ಕಾಗಿ, ಶ್ರೀ ಮಂಜುನಾಥ ಸ್ವಾಮಿಯನ್ನು ಕಣ್ತುಂಬಿಸಿಕೊಳ್ಳುವುದಕ್ಕಾಗಿ, ದೇವರ ಅನುಗ್ರಹ ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ, ಅದರ ಜೊತೆಗೆ ವಿಶೇಷವಾಗಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿ ಆ ಒಂದು ಸಂತೃಪ್ತ ಭಾವನೆಯಿಂದ ನಿರ್ಗಮಿಸುವಂತಹ ಭಕ್ತರ ಗಣನೆ ಇದೆ. ಹಾಗಾಗಿ ಬರುವಂತಹ ಭಕ್ತರು ಎಷ್ಟೇ ದೊಡ್ಡ ಸಂಖ್ಯೆಯಲ್ಲಿದ್ದರೂ ಕೂಡ ಕ್ಷೇತ್ರದ ಅನ್ನಪೂರ್ಣದ ಒಂದು ವ್ಯವಸ್ಥೆ ಅಡಿಯಲ್ಲಿ ಅವರಿಗೆ ತೃಪ್ತಿಕರವಾಗಿ ಬಡಿಸಿ ಅವರನ್ನು ಕಳುಹಿಸಿಕೊಡುವಂಥದ್ದು ನಮಗೆ ದೊಡ್ಡ ಸಂಗತಿ ಇಲ್ಲ ಅಂತ ನಾವು ತಿಳ್ಕೊಳ್ತೇವೆ. ಯಾಕೆ ಅಂತ ಹೇಳಿದ್ರೆ ಅನ್ನಪೂರ್ಣದಲ್ಲಿ 2 ಊಟದ ಹಾಲ್ಗಳಿವೆ. ಮೇಲೆ ಟೇಬಲಲ್ಲಿ ಕೂತು ಅನ್ನಪ್ರಸಾದ ಸ್ವೀಕರಿಸುವಂಥದ್ದು, ಕೆಳಗಡೆ ಮಣೆಯಲ್ಲಿ ಕೂತು ಸಂಪ್ರದಾಯಬದ್ಧವಾಗಿ ಊಟ ಮಾಡುವಂಥದ್ದು. ಹಾಗಾಗಿ ಕೆಳಗಿನ ಊಟದ ಹಾಲಲ್ಲಿ ಒಮ್ಮೆಗೆ 2000 ಜನ ಊಟ ಮಾಡಿದರೆ ಒಂದು ಗಂಟೆಗೆ ಸರಾಸರಿ 6,000 ರಿಂದ 8,000 ಜನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಮೇಲ್ಗಡೆಯ ಊಟದ ಹಾಲಲ್ಲಿ ಒಮ್ಮೆಗೆ 1,000 ಜನ ಕೂತ್ರೆ ಗಂಟೆಗೆ 3,000 ಜನ ಊಟ ಮಾಡ್ತಾರೆ. ಸರಾಸರಿ 2 ಊಟದ ಹಾಲಲ್ಲಿ 10,000ಕ್ಕಿಂತಲೂ ಅಧಿಕ ಮಂದಿಗೆ ನಾವು ಅನ್ನಪ್ರಸಾದವನ್ನು ವಿತರಿಸುವಂಥ ಒಂದು ಅವಕಾಶ ನಮ್ಮಲ್ಲಿದೆ. ಬೆಳಗ್ಗೆ 10:30ಗೆ ಊಟ ಪ್ರಾರಂಭ ಆದರೆ ಸಂಜೆ 5 ಗಂಟೆಯವರೆಗೂ ಕೂಡ ಅನ್ನಪ್ರಸಾದವನ್ನು ಕೊಡ್ತೇವೆ. ರಾತ್ರಿ 7 ಗಂಟೆಗೆ ಪ್ರಾರಂಭ ಆದರೆ 10 ಗಂಟೆಯವರೆಗೂ ಕೂಡ ಅನ್ನಪ್ರಸಾದ ಕೊಡ್ತೇವೆ. ಲಕ್ಷದೀಪೋತ್ಸವ ಸಂದರ್ಭದಲ್ಲಿ, ವಿಶೇಷ ಸಂದರ್ಭದಲ್ಲಿ ತಡರಾತ್ರಿಯವರೆಗೂ ಕೂಡ ಅನ್ನಪ್ರಸಾದವನ್ನು ಕೊಡ್ತೇವೆ. ಇದು ವಿತರಣೆ ಒಂದು ಭಾಗ ಆದರೆ ಸುಮಾರು 200 ಜನ ಸಿಬ್ಬಂದಿಗಳು ವಿತರಣೆ ಮಾಡುವಂತಹ, ಬಡಿಸುವಂತಹ ಒಂದು ವ್ಯವಸ್ಥೆಯಲ್ಲಿ ಅವರಿದ್ದರೆ 7 ಜನ ಮೇಲ್ವಿಚಾರಕರು ಅವರ ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಹಾಗೆ ನಾವು ಅಡುಗೆಯ ತಯಾರಿ ಮಾಡುವ ವಿಷಯಕ್ಕೆ ಬಂದಾಗ ಒಂದು ಗಂಟೆಗೆ ಸುಮಾರು 25,000 ಜನಕ್ಕೆ ಬೇಕಾದಂಥ ಸಾರು, ಸಾಂಬಾರು, ಇದನ್ನು ನಾವು ಪಾಯಸ ಇದನ್ನು ತಯಾರು ಮಾಡುವಂಥ ಒಂದು ವ್ಯವಸ್ಥೆ, ಹೊಸ ಒಂದು ಊಟದ ಅನ್ನಪೂರ್ಣ ಛತ್ರಕ್ಕೆ ಬೇಕಾದಂತಹ ಒಂದು ಅಡುಗೆ ಕೋಣೆಯ ವ್ಯವಸ್ಥೆ ಕಳೆದ 2 ವರ್ಷದ ಹಿಂದೆ ಆಗಿರುತ್ತದೆ. ಹಾಗಾಗಿ ಗಂಟೆಗೆ 12,000 ಜನಕ್ಕೆ ಬೇಕಾದಂತಹ ಅನ್ನ, ಹಾಗೆ ಒಂದು ಗಂಟೆಯಲ್ಲಿ ಸುಮಾರು 25,000 ಜನಕ್ಕೆ ಬೇಕಾದಂತಹ ಸಾರು, ಸಾಂಬಾರು, ಪಾಯಸ ಏನೆಲ್ಲ ಇದೆ ಅದನ್ನು ತಯಾರು ಮಾಡುವಂತಹ ಒಂದು ವ್ಯವಸ್ಥೆ ಆಧುನೀಕರಣಗೊಂಡಿದೆ. ಅದರ ಜೊತೆಗೆ ಅದಕ್ಕೆ ಪೂರಕವಾಗಿ ತರಕಾರಿ ಹಚ್ಚುವಲ್ಲಿ ಸುಮಾರು 3 ಯಂತ್ರಗಳ ಮೂಲಕ ಗಂಟೆಗೆ 1500 ಕೆಜಿ ಅಕ್ಕಿಯ ತರಕಾರಿಯನ್ನು ಕಟ್ ಮಾಡಬಹುದು. ಹಾಗೆ 25 ಜನ ಸಿಬ್ಬಂದಿಗಳು ತರಕಾರಿ ಹೆಚ್ಚುವಂಥ ಕೆಲಸದಲ್ಲಿ ಅವರು ಸಹಕಾರವನ್ನು ನೀಡುತ್ತಾರೆ. ಇನ್ನು ಅಡುಗೆ ಕೋಣೆಯಲ್ಲಿ ಕೂಡ ಅಷ್ಟೇ, ಅನ್ನ ಮಾಡುವವರು ಇರ್ಬೋದು, ಸಾರು ಸಾಂಬಾರು ಮಾಡುವ ಸುಮಾರು ಒಂದು 20 ಜನ, ಹೀಗೆ ಎಲ್ಲ ಸೇರಿ ನಮ್ಮ 265 ಜನ ಸಿಬ್ಬಂದಿಗಳು ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬಂದರೂ ಕೂಡ ಅನ್ನಪ್ರಸಾದವನ್ನು ತಯಾರು ಮಾಡಿ ಕೊಡುವಂತಹ, ಬಡಿಸುವಂಥ ವ್ಯವಸ್ಥೆ ಇರುವ ಕಾರಣ ನಮಗೆ ಎಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬಂದರೂ ಕೂಡ ವಿತರಣೆಯಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ.
ವಿಶೇಷವಾಗಿ ಎಲ್ಲ ಭಕ್ತಾದಿಗಳು ಕಾಯುವಂಥದ್ದು ಆ ಒಂದು ಪ್ರಸಾದಕ್ಕಾಗಿ ಕೂಡ. ಅದರ ರುಚಿಯನ್ನ ಮೀರಿಸಲಿಕ್ಕೆ ಬೇರೊಂದು ರುಚಿಗೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಈ ಸಂದರ್ಭದಲ್ಲಿ ಅಡುಗೆಯ ಪಟ್ಟಿಗಳಲ್ಲಿ ಏನೆಲ್ಲ ಇದೆ, ಯಾವುದನ್ನೆಲ್ಲ ಉಣಬಡಿಸ್ತೀರಾ?
ವಿಶೇಷವಾಗಿ ಅನ್ನಪೂರ್ಣದ ಒಂದು ನಮ್ಮದೇ ಆದಂಥ ಒಂದು ಮೆನು ಇದೆ. ಆ ಪ್ರಕಾರವಾಗಿ ಪ್ರತಿ ದಿವಸ ಒಂದು ಕೂಟು, ಹಾಗೆ ಅನ್ನ ಸಾರು, ಅನ್ನ ಸಾಂಬಾರು, ಪಾಯಸ, ಮಜ್ಜಿಗೆ, ಇಷ್ಟು ವ್ಯವಸ್ಥೆ ಇದೆ. ಈ ಲಕ್ಷದೀಪೋತ್ಸವ ಸಂದರ್ಭದಲ್ಲಿ ಬೇರೆ ಬೇರೆ ಭಕ್ತರುಗಳು, ಬೆಂಗಳೂರಿನ ಬೇರೆ ಬೇರೆ ಭಕ್ತರುಗಳು ವಿಶೇಷವಾಗಿ ನಮಗೆ ಸ್ವೀಟನ್ನು ಕೊಡ್ತಾರೆ. ಲಡ್ಡು ಇರ್ಬೋದು ಅಥವಾ ಮೈಸೂರು ಪಾಕ್ ಇರ್ಬೋದು, ಹೀಗೆ ಬೇರೆ ಬೇರೆ ಸ್ವೀಟ್ಗಳನ್ನು ಅವರು ಕೊಡ್ತಾರೆ. ಲಕ್ಷದೀಪೋತ್ಸವ ಸಂದರ್ಭದಲ್ಲಿ ಆ ಸ್ವೀಟನ್ನು ಕೂಡ ನಾವು ವಿತರಣೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಉಳಿದಂತಹ ಎಲ್ಲ ಮೆನು ಕೂಡ ಸಾಮಾನ್ಯ ದಿವಸ ಹೇಗಿದೆ ಅದೇ ರೀತಿಯಾಗಿರ್ತದೆ, ಅದೇ ರೀತಿಯಾಗಿ ಬಡಿಸುವಂಥ ಒಂದು ವ್ಯವಸ್ಥೆ ಕೂಡ ಇರ್ತದೆ. ಲಕ್ಷದೀಪೋತ್ಸವದ ಕೊನೆಯ ರಾತ್ರಿ ಅನ್ನಪ್ರಸಾದ ಕ್ಷೇತ್ರದಲ್ಲಿ ಇಲ್ಲ. ಶಿವರಾತ್ರಿಯ ಕೊನೆಯ ರಾತ್ರಿ ಮತ್ತು ಲಕ್ಷದೀಪೋತ್ಸವದ ಕೊನೆಯ ರಾತ್ರಿ, ಆ ದಿವಸ ನಾಡಿದ್ದು 30ನೇ ತಾರೀಕು ರಾತ್ರಿ ಸುಮಾರು ಬೆಂಗಳೂರಿನ 27 ತಂಡಗಳು, ಸುಮಾರು 1,500 ಜನ ಅಡುಗೆಯವರು, 4,000ಕ್ಕಿಂತಲೂ ಅಧಿಕ ಜನ ಸ್ವಯಂ ಸೇವಕರು ಎಲ್ಲ ಸೇರಿಕೊಂಡು ಬಂದಂತಹ 1.5-2 ಲಕ್ಷ ಮಂದಿಯು ಕೂಡ ಸುಮಾರು 100 ಬಗೆಯ ತಿಂಡಿ ತಿನಿಸುಗಳು, ಬೇರೆ ಬೇರೆ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ತಿನಿಸುಗಳನ್ನು, ಅದು ರೈಸ್ ಬಾತ್ ಇರ್ಬೋದು, ಪಲಾವ್ ಇರ್ಬೋದು, ತಟ್ಟೆ ಇಡ್ಲಿ ಇರ್ಬೋದು, ಹಾಗೆಯೇ ರುಮಾಲ್ ರೊಟ್ಟಿ ಇರ್ಬೋದು, ಚಪಾತಿ ಇರ್ಬೋದು, ರಾಗಿ ಮುದ್ದೆ ಇರ್ಬೋದು, ಫ್ರೂಟ್ ಸಲಾಡ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು. ಒಂದು ತಂಡದವರು ಫಾಸ್ಟ್ ಫುಡ್ಡು ಏನು ಮಸಾಲ, ಬೇಲ್ಪುರಿ, ಮಸಾಲ ಪುರಿ ಇಂಥದ್ದಿರ್ಬೋದು, ಬಾಳೆಹಣ್ಣು ಇರ್ಬೋದು, ಹೋಳಿಗೆ ಇರ್ಬೋದು, ಹೀಗೆ ನಾನಾ ಸ್ವೀಟ್ಗಳು ಸುಮಾರು 25 ಬಗೆಯ ಸಿಹಿ ತಿಂಡಿಗಳು, ಸುಮಾರು 30ರಿಂದ 40 ಬಗೆಯ ಏನು ವಿಚಾರಗಳು, ಇಡ್ಲಿ, ದೋಸೆ, ಸೆಟ್ ದೋಸೆ, ಹೀಗೆ 100ಕ್ಕಿಂತಲೂ ಅಧಿಕ ಖಾದ್ಯಗಳನ್ನು ನಮ್ಮ ಬೆಂಗಳೂರಿನ ಮತ್ತು ಕೊಪ್ಪ, ಹೀಗೆ ಬೇರೆ ಬೇರೆ ಮೈಸೂರು ಈ ಭಾಗದ ತಂಡದವರು ತಯಾರು ಮಾಡಿ ಅನ್ನಪೂರ್ಣ ಛತ್ರದ ಹಿಂಭಾಗದ ಮೈದಾನದಲ್ಲಿ ತಯಾರು ಮಾಡಿ ನಾಳೆ ಬರ್ತಾರೆ ಆ ತಂಡದವರು, ಒಂದೊಂದು ತಂಡದವರು ಹೀಗೆ ತಯಾರು ಮಾಡಿ ನಾಡಿದ್ದು ಸಂಜೆ 5 ಗಂಟೆಗೆ ಈ ಒಂದು ಪ್ರಸಾದ ವಿತರಣೆಯನ್ನು ಪ್ರಾರಂಭ ಮಾಡಿದರೆ ಬೆಳಿಗ್ಗೆ 4 ಗಂಟೆಯವರೆಗೂ ಕೂಡ ಅವರು ವಿತರಣೆಯನ್ನು ಮಾಡ್ತಾರೆ. ಹಾಗೆ ಕೊನೆ ರಾತ್ರಿ ಎಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಬಂದರೂ ಕೂಡ ಅಲ್ಲಿ ಒಂದು ವ್ಯವಸ್ಥೆ ನಮ್ಮ ಕ್ಷೇತ್ರದ ಭಕ್ತರು ಮಾಡ್ತಾರೆ. ಹಾಗಾಗಿ ಅಲ್ಲಿಯೂ ಕೂಡ ನಮಗೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಎಸ್, ಖಂಡಿತವಾಗ್ಲೂ ಈ ಒಂದು ಅದ್ಭುತವಾದ ಅನ್ನಪ್ರಸಾದದ ಸೇವೆ ಏನಿದೆ ಅದನ್ನು ಭಗವಂತನೇ ನಡೆಸ್ಕೊಡ್ತಾ ಇದ್ದಾನೆ ಅಂತ ನಾವೆಲ್ಲರೂ ಕೂಡ ನಂಬಿದ್ದೇವೆ. ಆದರೂ ಕೂಡ ವಿಶೇಷವಾಗಿ ಪ್ರಶ್ನೆ ಮಾಡೋದು ಅಂತ ಹೇಳಿದ್ರೆ, ಇದಕ್ಕೆ ಇಷ್ಟು ಜನರಿಗೆ ಬೇಕಾದಂತಹ ಅಕ್ಕಿ ಇರ್ಬೋದು, ತರಕಾರಿ ಇರ್ಬೋದು, ಈ ಆಹಾರ ಸಾಮಗ್ರಿಗಳ ಮೂಲ ಯಾವುದು ಅಂತ?
ಖಂಡಿತವಾಗಿ ಕೂಡ ಕ್ಷೇತ್ರದ ಭಕ್ತರು ಹರಕೆ ರೂಪದಲ್ಲಿ ಅಕ್ಕಿರ್ಬೋದು, ತರಕಾರಿಯನ್ನು ಕೂಡ ಅವರು ಕೊಡ್ತಾರೆ. ಅದಲ್ಲದೆ ಕ್ಷೇತ್ರದಿಂದಲೇ ವಿನಿಯೋಗ ಮಾಡುವಂಥ ವ್ಯವಸ್ಥೆ ಇದೆ. ದಿನಸಿ ವಸ್ತುಗಳಿರ್ಬೋದು ಅಥವಾ ಏನಿದೆ ಅದಕ್ಕೆ ಪೂರಕವಾದಂತಹ, ವಿಶೇಷವಾಗಿ ಲಕ್ಷದೀಪೋತ್ಸವ ಸಂದರ್ಭದಲ್ಲಿ ಅಥವಾ ಶನಿವಾರ, ಆದಿತ್ಯವಾರ, ಸೋಮವಾರ ಜನದಟ್ಟಣೆ ಸಂದರ್ಭದಲ್ಲಿ ನಾವು ಮಜ್ಜಿಗೆಯನ್ನು ಕೂಡ ನಂದಿನಿಯಿಂದ ಪರ್ಚೇಸ್ ಮಾಡ್ತೇವೆ, ನಮ್ಮ ಗೋಶಾಲೆ ಇದ್ದರೂ ಕೂಡ. ಹಾಗಾಗಿ ತರಕಾರಿ, ಅಕ್ಕಿ ಹರಕೆ ರೂಪದಲ್ಲಿ ಬಂದರೆ ಮತ್ತು ಅಗತ್ಯ ಇರುವಂಥ ಇನ್ನಿತರ ಎಲ್ಲ ಸಾಮಗ್ರಿಗಳನ್ನು ಕ್ಷೇತ್ರದಲ್ಲಿ ನಾವು ಖರೀದಿ ಮಾಡಿ ಅದನ್ನು ವಿನಿಯೋಗಿಸುವಂಥ ವ್ಯವಸ್ಥೆ ಇದೆ. ಅದರ ಜೊತೆಗೆ ವಿಶೇಷವಾಗಿ ಪೂಜ್ಯ ಹೆಗಡೆಯವರ ಸಂಕಲ್ಪ ಶಕ್ತಿ ಮಾರ್ಗದರ್ಶನ, ಹಾಗೆ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಮಾರ್ಗದರ್ಶನ, ವಿಶೇಷವಾಗಿ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನ, ಸಲಹೆ ಸೂಚನೆ, ಅವರ ಎಲ್ಲ ಅಗತ್ಯ ಏನಿದೆ ರೂಪುರೇಷೆಯಂತೆ ಅವರ ಸಲಹೆಯಂತೆ ನಮ್ಮ ಎಲ್ಲ ವ್ಯವಸ್ಥೆಗಳು ಕೂಡ ಉತ್ತಮವಾಗಿ ನಡೀತದೆ. ನಾವು ಕಳೆದ ಒಂದು ತಿಂಗಳ ಹಿಂದೆ ಈ ಬಗ್ಗೆ ಎಲ್ಲ ತಯಾರಿ ಕೆಲಸಗಳನ್ನು ಮಾಡಿ ಲಕ್ಷದೀಪೋತ್ಸವ ಬರುವಿಕೆಗಾಗಿ ನಾವು ಕಾಯ್ತಾ ಇರ್ತೇವೆ. ಎಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದರೂ ಕೂಡ, ಭಕ್ತರು ಬಂದರೂ ಕೂಡ ಅವರನ್ನು ತೃಪ್ತಿಯಾಗಿ ಕಳುಹಿಸಿಕೊಡುವಂಥ ವ್ಯವಸ್ಥೆ ಕ್ಷೇತ್ರದಲ್ಲಿದೆ. ಹಾಗೆ ನಮ್ಮ ಸಹಾಯಕರಾದಂಥ ಭರತರಾಜ್ ಜೈನ್ ಅವರು ಇರ್ಬೋದು, ಇಲ್ಲಿದ್ದಾರೆ, ಸಾಕಷ್ಟು ವರ್ಷಗಳ ಅನುಭವಿಯವರು. ಹಾಗೆ ನಮ್ಮ ಉಳಿದಂತಹ ಮೇಲ್ವಿಚಾರಕರು ರಾಜು, ಅಪ್ಪು, ಬಾಬು ಇರ್ಬೋದು, ಶ್ರೇಣಿಕ್ ಜೈನ್ ಇರ್ಬೋದು, ದೇವಿ ಪ್ರಸಾದ್ ಇರ್ಬೋದು, ಬಾಲಕೃಷ್ಣ ಶೆಟ್ಟಿ ಇರ್ಬೋದು, ಉಮೇಶ ಇರ್ಬೋದು, ಇವರೆಲ್ಲರ ಸಹಕಾರ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು, ಸುಮಾರು 265 ಜನ ಸಿಬ್ಬಂದಿಗಳು, ನಾವೆಲ್ಲ ಸೇರಿ ಒಂದು ತಂಡವಾಗಿ ಬರುವಂಥ ಭಕ್ತರಿಗಾಗಿ ನಾವು ವಿಶೇಷವಾಗಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಯಾರಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಅನ್ನದಾನ ಮಹಾದಾನ ಅಂತ ಹೇಳ್ತೇವೆ. ಆ ಒಂದು ದಾನವನ್ನ ಯಾವುದೇ ತಪ್ಪುಗಳಿಲ್ಲದೆ ಪ್ರಾಮಾಣಿಕವಾಗಿ ನಡೆಸ್ಕೊಂಡು ಹೋಗ್ತಿದ್ದದಕ್ಕೆ ಪ್ರೀತಿಯ ಧನ್ಯವಾದಗಳು ತಮಗೆ. Thank you sir, thank you.
ನಾವಿಲ್ಲಿ ನೋಡ್ಬೋದು ಭಕ್ತಾದಿಗಳು ಎಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಅನ್ನಪ್ರಸಾದವನ್ನ ಸೇವಿಸ್ತಾ ಇದ್ದಾರೆ, ಸ್ವೀಕರಿಸ್ತಾ ಇದ್ದಾರೆ ಅಂತ. ಈ ಒಂದು ಅನ್ನಪೂರ್ಣ ಛತ್ರದ ಹಿಂದೆ ಇರುವಂತಹ ಕತೆ ಹಾಗೂ ಶ್ರಮದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನೂ ದೀಪೋತ್ಸವದಲ್ಲಿ ಸಾಕಷ್ಟು ಕುತೂಹಲಕರವಾದಂತಹ ಕೆಲಸಗಳಿದೆ, ವಿಶೇಷತೆ ಇದೆ, ಅದೆಲ್ಲವನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತೇವೆ. ಅಲ್ಲಿವರೆಗೂ ಸುದ್ದಿ ಹಾಗೂ ಮನೋರಂಜನೆಗಾಗಿ ನಿರಂತರವಾಗಿ ನೋಡ್ತಾ ಇರಿ Kahale News. ಪ್ರತಿದಿನ ನಡೆಯುವಂತಹ ಅನ್ನಪ್ರಸಾದದ ಸೇವೆ ಏನಿದೆ, ಈ ಬಾರಿ ದೀಪೋತ್ಸವದ ಸಂದರ್ಭದಲ್ಲಿ ಹೇಗೆ ನಡೀತಾ ಇದೆ ಅದು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದು ಆ ಭಗವಂತನೇ ನಡೆಸಿಕೊಡ್ತಾ ಇರುವಂತಹ ಕೈಂಕರ್ಯ.
ಕ್ಷೇತ್ರದ ಚತುರ್ದಾನಗಳಲ್ಲಿ ಅತ್ಯಂತ ಪ್ರಮುಖವಾದುದು ಯಾವುದು ಅಂತ ಹೇಳಿದ್ರೆ ಅನ್ನದಾನ. ಯಾಕೆಂತ ಹೇಳಿದ್ರೆ ಅನ್ನಬ್ರಹ್ಮನ ನೆಲೆವೀಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಕರೀತಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.